ಇನ್ನು ಕನ್ನಡದ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡು ಅತಿ ಹೆಚ್ಚಿನ ಮಟ್ಟಿಗೆ ಹೆಸರು ಮಾಡಿ ಸುಮಾರು 50 ದಿನಗಳ ಸರ್ವೈವ್ ಮಾಡಿದಂಥ ಅದ್ಭುತವಾದಂಥ ನಟ ಇದೀಗ ನಿಧನರಾಗಿರೋದು, ಅದು ಕೂಡ ಹೃದಯಾಘಾತಕ್ಕೆ ಒಳಗಾಗಿ ನಿಧನರಾಗಿರೋಂಥದ್ದು. ಹೌದು, ಸದ್ಯ ಅವರು ಭಾಳ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದಂಥವರು. ಅವರು ತಮ್ಮದೇ ಆದಂಥ ಕ್ಷೇತ್ರದಲ್ಲಿ ಹೆಸರು ಮಾಡಿ ಕ್ರೈಮ್ ಡೈರಿ ಸೀರೀಸ್ಗಳಲ್ಲಿ ತುಂಬ ಹೆಸರು ಮಾಡಿದಂಥ ಹಾಗೂ ಹಾಯ್ ಬೆಂಗಳೂರು ಸೀರೀಸ್ನಲ್ಲಿ ಹೆಸರು ಮಾಡಿದಂಥ ರವಿ ಬೆಳಗೆರೆ ಅವರು ಇಂದು ಮುಂಜಾನೆ 3:30 ಸುಮಾರಿನಲ್ಲಿ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಅವ್ರನ್ನ ಪಕ್ಕದಲ್ಲಿದ್ದಂಥ ಆ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆಗಲೇ ಗೊತ್ತಾಗಿದ್ದು ಅವರು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ ಅಂತ. ಸದ್ಯ ಆಸ್ಪತ್ರೆ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡೋಷ್ಟೊತ್ತಿಗೆ ಚಿಕಿತ್ಸೆಗೆ ಸ್ಪಂದಿಸದೆ ರವಿ ಬೆಳಗೆರೆ ಅವರು ಕೊನೆಯುಸಿರೆಳೆದಿದ್ದಾರೆ 4:30 ಸುಮಾರಿನಲ್ಲಿ ಎಂಬ ಮಾಹಿತಿ ಇರುವಂಥದ್ದು. ಸದ್ಯ ಇದರಿಂದ ಭಾವನಾ ಬೆಳಗೆರೆ ಅವರು, ಶ್ರೀನಗರ ಕಿಟ್ಟಿಯವರು ಎಲ್ಲರೂ ಕೂಡ ತುಂಬಾ ಕಣ್ಣೀರು ಹಾಕಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಪತ್ರಿಕೆ ಹಾಯ್ ಬೆಂಗಳೂರು ಪತ್ರಿಕೆಯ ಎಡಿಟರ್ ಆಗಿದ್ದಂಥ ಇವರು ನಂತರ ಒಂದೆರಡು ಮೂರು ಒಳ್ಳೊಳ್ಳೆ ಶಾಲೆಗಳನ್ನು, ಕಾನ್ವೆಂಟ್ಗಳನ್ನು ಕೂಡ ಸ್ಥಾಪನೆ ಮಾಡಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಸಿನಿಮಾ ರಂಗದಲ್ಲಿ ಕೂಡ ಹೆಸರು ಮಾಡಿದಂಥ ರವಿ ಬೆಳಗೆರೆ ಅವರು ಇವತ್ತು ಕೊನೆಯುಸಿರೆಳೆದಿದ್ದಾರೆ. ಇವರ ಸಾವಿಗೆ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಸಹ ಕಂಬನಿ ಮಿಡಿದಿದ್ದಾರೆ.